ಈ ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ನಾನೇ ಹೂತು ಹಾಕಿದ್ದೀನಿ, ಯಾರೋ ಒಬ್ಬರು ಈ ಥರ ಕೊಂದುಬಿಟ್ಟೋ ಇಂಥ ಶವಗಳನ್ನ ಇಲ್ಲಿ ಹೂತು ಹಾಕು ಅಂತನೋ ನನಗೆ ಹೇಳ್ತಾ ಇದ್ರು. ನನಗೆ ರಕ್ಷಣೆ ಕೊಡುವುದಾದರೆ ಅವ್ರ ಹೆಸರು ಹೇಳ್ತೀನಿ, ನಾನು ಎಲ್ಲೆಲ್ಲಿ ಶವ ಹೂತಿಟ್ಟಿದ್ನೋ ಆ ಜಾಗವನ್ನು ತೋರಿಸ್ತೀನಿ ಅಂತ ಒಬ್ಬ ಮನುಷ್ಯ ಬಂದು ಹೇಳ್ತಾನಲ್ಲ, ಇದೇ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ದಕ್ಷಿಣ ಕನ್ನಡದ ಪೊಲೀಸರನ್ನ ಹೊರಗಡೆ ಇಟ್ಟು ತನಿಖೆ ಮಾಡಲಾಗತ್ತೆ ಅಂತ. ದಕ್ಷಿಣ ಕನ್ನಡ ಭಾಗದವರೇ ಪೊಲೀಸರೇನಾದರೂ ತನಿಖೆಗೆ ಇಳಿದ್ರೆ ಪ್ರಭಾವಗಳಿಗೆ, ಒತ್ತಡಗಳಿಗೆ, ಆಮಿಷಗಳಿಗೆ ಅಥವಾ ಭಯಕ್ಕೆ ಒಳಗಾಗಿಬಿಟ್ಟವರು ಸರಿಯಾಗಿ ತನಿಖೆ ದಿಕ್ಕನ್ನು ತಗೊಂಡು ಹೋಗಲ್ಲ ಅನ್ನೋ ಒಂದು ಸಹಜ ಅನುಮಾನ ಇರುತ್ತೆ. ಯಾವುದೇ ಭಾಗದಲ್ಲಿ ಆ ಭಾಗದವರಿಗೆ ಕೊಟ್ಟುಬಿಟ್ರೆ ಪ್ರಭಾವನೂ ಕೆಲಸ ಮಾಡಬಹುದು, ಆಮಿಷವೂ ಕೆಲಸ ಮಾಡಬಹುದು, ಭಯನೂ ಕೆಲಸ ಮಾಡಬಹುದು, ಒತ್ತಡನೂ ಕೆಲಸ ಮಾಡಬಹುದು. ಆ ಭಾಗದವ್ರನ್ನ ಆಚೆ ಇಟ್ಟಾಗ ಬೇರೆ ಕಡೆಯಿಂದ ಅಧಿಕಾರಿಗಳಲ್ಲಿ ಬಂದಾಗ ಏನಾಗುತ್ತೆ, ಅವ್ರಿಗೆ ಯಾರೂ ಗೊತ್ತಿರಲ್ಲ, ಪರಿಚಯ ಇರಲ್ಲ, ಯಾರಿಗೂ ಕೆಲಸ ಮಾಡಬೇಕು ಅನ್ನೋ ಅನಿವಾರ್ಯತೆ ಅವ್ರಿಗಿರಲ್ಲ. ಆ ಭಾಗದವರೇ ಆದರೆ ಎಲ್ಲ ನಡೆಯುತ್ತೆ ತನಿಖೆ, ಯಾರನ್ನೋ ಒಬ್ಬರನ್ನ ಆರೋಪಿ ಮಾಡುತ್ತೋ ಮಾಡಲ್ಲ ಬೇರೆ ವಿಚಾರ. ನೆಕ್ಸ್ಟ್ ಅದೇ ಸ್ಟೇಷನ್ಗಳಲ್ಲಿ ಕೆಲಸ ಮಾಡಬೇಕಲ್ಲ, ಅದೇ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕಾಗತ್ತಲ್ಲ ಅವರು. ಆಗ ಟಾರ್ಗೆಟ್ ಮಾಡಿಬಿಟ್ರೆ ಯಾಕೆ ಬೇಕು ಅಂಥೇಳಿ ದಕ್ಷಿಣ ಕನ್ನಡದ ಪೊಲೀಸರನ್ನು ಎಷ್ಟು ಸಾಧ್ಯನೋ ಅಷ್ಟು ಆಚೆ ಇಟ್ಟೆ ತನಿಖೆ ಮಾಡಲಾಗ್ತಾ ಇದೆ. ಪ್ರಕರಣದ ಪ್ರಾಮಾಣಿಕ ತನಿಖೆಗೆ SIT ಮಹತ್ವದ ನಿರ್ಧಾರ ಮಾಡಿದೆ. ಇಲ್ಲಿ SIT ತಂಡದಲ್ಲಿ ದಕ್ಷಿಣ ಕನ್ನಡ ಪೊಲೀಸರಿಗೆ ಬೆರಳೆಣಿಕೆಯಷ್ಟು ಮಾತ್ರ ಅವಕಾಶ ಇರುತ್ತೆ. ಕಂಪ್ಲೀಟಾಗಿ ಅವ್ರನ್ನ ಇಲ್ಲ ಅನ್ನಿಸ್ತಾ ಇದ್ದಾರೆ, ಇಲ್ಲ ಇದ್ದಾರೆ, ಒಂದೋ ಎರಡೋ ಮೂರೋ ಅಷ್ಟಿರಬಹುದು ಹೊರತು ಜಾಸ್ತಿ ಜನ ಇಲ್ಲ ಅಂತ. ಸದ್ಯ ರಚನೆಯಾಗಿರುವ ತಂಡದಲ್ಲಿ ಬರೀ ಮೂವರಿಗೆ ಮಾತ್ರ ಅವಕಾಶ ಇದೆ. ಇಲ್ಲಿ 20 ಪೊಲೀಸರ ಪೈಕಿ ದಕ್ಷಿಣ ಕನ್ನಡದ ಕೇವಲ 3 ಅಧಿಕಾರಿಗಳು ಯಾವುದೇ ಪ್ರಭಾವಕ್ಕೆ ಒಳಗಾಗದಂತಹ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದ್ದಾರೆ. ತಂಡದಲ್ಲಿ ಉಡುಪಿ, ಉತ್ತರ ಕನ್ನಡದ ಪೊಲೀಸರಿಗೆ ಅವಕಾಶ ಜಾಸ್ತಿ ಇದೆ. ಇಲ್ಲಿ DCRE SP Simon, CN DSP Manjunath, MESCOM PSI Manipal Gunapal ಮಾತ್ರ ದಕ್ಷಿಣ ಕನ್ನಡ ಜಿಲ್ಲೆಯವರಿದ್ದಾರೆ. ಇಲ್ಲಿ ಎಷ್ಟು ಜನಪ್ಪ ಇರೋದು ಅಂತ ನೋಡಿದ್ರೆ, ಒಂದು ಕಡೆ ಇಲ್ಲಿ ಚೆಕ್ ಮಾಡಿಕೊಂಡಾಗ CN DSP Manjunath ಇದ್ದಾರೆ, DCRE SP Simon ಇದ್ದಾರೆ ಇಲ್ಲಿ. ಇನ್ನೊಂದು ಕಡೆ ಮೆಸ್ಕಾಂನ PSI Gunapal ಮಾತ್ರ ದಕ್ಷಿಣ ಕನ್ನಡ ಜಿಲ್ಲೆಯವರಾಗಿದ್ದಾರೆ. ಉಳಿದವರೆಲ್ಲರೂ ಕೂಡ ಆಚೆಯವರಿರ್ತಾರೆ. ಯಾರನ್ನೂ ಅನುಮಾನಿಸಬೇಕು ಅಂತಲ್ಲ, ಇಲ್ಲಿ ಅನುಮಾನಿಸಬೇಕು ಅಂತಲ್ಲ. ಒಂದು ಕಡೆ ಅವರು ಒತ್ತಡಕ್ಕೆ ಒಳಗಾಗಬಹುದು, ಅಥವಾ ಅವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ಯಾರಿಗೂ ಏನೋ ನಂಬಿಕೆ ಬರಲ್ಲ. ಏ ಇವರೇ ಅವ್ರು ಗೊತ್ತಿದ್ದವರಲ್ವಾ, ಇವರೆಲ್ಲ ಅವ್ರ ಕಡೆನೇ ಬರೆದಿರ್ತಾರೆ, ಇಂಥ ಆರೋಪಗಳು ಬರಬಹುದಲ್ವ ನಾಳೆ ದಿನ. ಅದನ್ನು ಅವಾಯ್ಡ್ ಮಾಡೋ ದೃಷ್ಟಿಯಿಂದ ಈ ಥರ ತಂಡ ರಚನೆ ಆಗಿದೆ ಇಲ್ಲಿ. ಇನ್ನೊಂದು ಕಡೆ ತಂಡ ಹೇಗೆ ತನಿಖೆ ಮಾಡುತ್ತೆ ಅಂತ ನೋಡಿದ್ರೆ ನೋಡಿ, ಮೊದಲಿಗೆ ಕೇಸ್ಗಳ ಫೈಲ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ, ಒಂದು ಕಡೆ ಇಡ್ತಾರೆ, ಅದರ ಪರಿಶೀಲನೆ ನಡೆಯುತ್ತೆ. ಇಡೀ ಒಬ್ಬ ಅನಾಮಿಕ ಬಂದು ಇಷ್ಟೊಂದು ಹೆಣಗಳು ಹೂತು ಹಾಕ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಯಾವ ಹೆಣ ಹೂತ ಇವನು, ಯಾರು ಹೇಳಿದರು, ಯಾವ ಕೊಲೆಯಾಗಿದ್ದು, ಯಾವ ಕಾಣೆಯಾಗಿದ್ದು, ಭಿಕ್ಷುಕನ, ಕ್ಷೌರಿಕನ, ನೌಕರನ, ಬಡವರ, ಅನಾಥರ, ಯಾರು ಪ್ರವಾಸಕ್ಕೆ ಬಂದಿದ್ದವರ, ಉದ್ದೇಶಪೂರ್ವಕವಾಗಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತಲೇ ಬಂದಿದ್ರಾ, ಚೆಕ್ ಮಾಡಬೇಕಲ್ಲ, ಅದರ ಪರಿಶೀಲನೆ ಆಗುತ್ತೆ. SIT ತಂಡದಿಂದ ತನಿಖೆಯ ರೂಪುರೇಷೆಗಳ ಬಗ್ಗೆ ತಯಾರಿ ಆಗ್ತಾ ಇದೆ. ದೂರುದಾರರನ್ನು ನ್ಯಾಯಾಲಯದ ಮುಖಾಂತರ ವಶಕ್ಕೆ ತೆಗೆದುಕೊಳ್ಬೇಕು ಅಂತ ಯಾರು ಕಂಪ್ಲೇಂಟ್ ಕೊಡ್ತಾರೋ ಥ್ರೂ ಕೋರ್ಟೇ ವಶಕ್ಕೆ ಪಡ್ಕೊಂಡು ಹೇಳ್ರಪ್ಪ ಏನು ನಿಮ್ಮ ಕಂಪ್ಲೇಂಟ್ ಅಂತ ಹೇಳಿ ಕಂಪ್ಲೇಂಟನ್ನು ಅಲ್ಲಿ ಪರಾಮರ್ಶೆ ಮಾಡ್ತಾರೆ. ಇನ್ನೊಂದು ಕಡೆ ಎಲ್ಲವನ್ನು ಯಾರನ್ನೇ ವಿಚಾರಣೆ ಮಾಡಲಿ, ಯಾವುದೇ ಸ್ಪಾಟಲ್ಲಿ ಹೋಗಿ ಏನೇ ಅಗೆಯಲಿ ಇವರು, ಅದೆಲ್ಲದರ ವಿಡಿಯೋಗ್ರಫಿ ಆಗುತ್ತೆ, ದಾಖಲಾಗುತ್ತೆ, ಅದು ದಾಖಲು ಮಾಡಲಾಗತ್ತೆ. ಸ್ಟೇಟ್ಮೆಂಟ್ ಕೊಟ್ಟರೂ ಅಷ್ಟೇ, ನೆಲ ಅಗದ್ರೂ ಅಷ್ಟೇ, ಅಸ್ಥಿಪಂಜರ ಸಿಕ್ಕರೂ ಅಷ್ಟೇ, ದೂರುದಾರರು ಬಂದರೂ ಅಷ್ಟೇ. ಶವಗಳನ್ನು ಹೂತ ಸ್ಥಳಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಕಲೆ ಹಾಕ್ತಾರೆ. ದೂರುದಾರನ ಕರ್ಕೊಂಡು ಬಂದು ಸ್ಥಳವನ್ನು ಕಾರ್ಡನ್ ಮಾಡ್ತಾರಲ್ಲಿ. ಆ ಸ್ಥಳದಲ್ಲಿ ಜನರ ಓಡಾಟವನ್ನು ನಿರ್ಬಂಧ ಮಾಡುವಂತಹ ಸಾಧ್ಯತೆ ಇದೆ. ಎಲ್ಲಿಯೂ ಸಾಕ್ಷ್ಯನಾಶ ಆಗಬಾರ್ದು. ಇಂಥ ವಿಚಾರದಲ್ಲಿ ಒಂದೊಂದು ಸಾಕ್ಷಿ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತಲ್ಲ, ಹಾಗಾಗಿ ಅಂಥ ಸಾಕ್ಷ್ಯಗಳು ಹಾಳಾಗಬಾರ್ದು, ನಾಶ ಆಗಬಾರ್ದು ಅಂತ ಒಂದು ಮುಂಜಾಗ್ರತೆಯನ್ನು ಕೂಡ ವಹಿಸ್ತಾರೆ.